ಸ್ನೇಹಿತರೆ, welcome to ನಮ್ಮ ಬೆಂಗಳೂರು. ನಾವಿವಾಗ ಬೆಂಗಳೂರಿನ ಸಮೀಪದಲ್ಲಿರುವ ಒನ್ ಡೇ ಟ್ರೆಕ್ಕಿಂಗ್ ಪ್ಲೇಸ್ಗೆ ಬಂದಿದ್ದೀವಿ. ಅಂದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಈ ಒಂದು ಜಾಗ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹಾದು ಹೋಗುವ ಹೆದ್ದಾರಿಯ ಸಮೀಪದಲ್ಲೇ ಈ ಒಂದು ಬೆಟ್ಟ ಇರೋದು. ಈ ಒಂದು ಬೆಟ್ಟಕ್ಕೆ ಇನ್ನು ವಿಶೇಷ ಏನು ಅಂತಂದ್ರೆ, ಕಾಲ್ನಡಿಗೆಯಲ್ಲೂ ಸಹ ಬರ್ಬೋದು. ಅದೇ ರೀತಿ 75% ಬೆಟ್ಟದ ಭಾಗವನ್ನ ಇಲ್ಲಿ ನಾವು ಬೈಕ್ನಲ್ಲೇ ಹೋಗ್ಬೋದು. ಹಾಗಾಗಿ ನಾವು ಒಂದು ಮುಕ್ಕಾಲು ಭಾಗದಷ್ಟು ಬೈಕಲ್ಲೇ ಹೋಗ್ತಾ ಇದೀವಿ. ಈಗ ಜಾಗದ ವಿಶೇಷ ಏನಪ್ಪಾ ಅಂತಂದ್ರೆ, ಸಪ್ತ ಮಾತೃಕೆಯರು ಇರುವ ಈ ಒಂದು ಬೆಟ್ಟ ಹಳ್ಳಿ ಎಂಬ ಗ್ರಾಮದಲ್ಲಿದೆ. ನೋಡಿ, ಅಲ್ಲಿ ನಮ್ಮ ಎದುರುಗಡೆ ಏನೋ ಬಂಡೆಯನ್ನು ಕೊರಿತಾ ಇದ್ದಾರೆ. ಇನ್ನು ಮುಂದೆ ಹೋದ್ರೆ ಇಲ್ಲಿ ನಮ್ಗೆ ಮೊದಲನೇದಾಗಿ ಸಿಗೋದು ಮುನೇಶ್ವರ ಸ್ವಾಮಿ ದೇವಸ್ಥಾನ. ಈ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಏನು ಒಂದ್ ರೀತಿಯ ಚಿಕ್ಕ ಕೊಳ ನೋಡ್ತಾ ಇದ್ದೀರಾ. ಈ ಒಂದು ಕೊಳದಲ್ಲಿ ನೀವು ಗಮನಿಸಬೇಕಾದದ್ದು ಏನು ಅಂತಂದ್ರೆ, ವರ್ಷದ 365 ದಿನಗಳ ಕಾಲ ಸಹ ಈ ಜಾಗದಲ್ಲಿ ನೀರು ಇದ್ದೇ ಇರುತ್ತೆ. ಆದ್ರೆ ಈ ಜಾಗಕ್ಕೆ ನೀರು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಅದೇ ರೀತಿ ಈ ಒಂದು ಜಾಗದಲ್ಲಿ ಶಿವ ಪಾರ್ವತಿಯರ ಮೂರ್ತಿಗಳನ್ನು ನಾವು ನೋಡ್ಬೋದು. ಈಗ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಕೆಲವೊಂದಿಲ್ಲಿ ಸ್ವಲ್ಪ ಅಡೆತಡೆಗಳು ಅಷ್ಟೇ. ನಮ್ಮ ಬಾಸ್, ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದೇ ರೀತಿ ರಾಮ ಲಕ್ಷ್ಮಣ ಸೀತೆಯನ್ನ ಒಳಗೊಂಡಿರುವ ಒಂದು ದೇವಸ್ಥಾನ ಇದೆ ಇಲ್ಲಿ. ವರ್ಷಕ್ಕೆ ಒಮ್ಮೆ ಈ ಒಂದು ಬೆಟ್ಟದ ಮೇಲೆಗಡೆ ಬ್ರಹ್ಮ ರಥೋತ್ಸವ ನಡೆಯುತ್ತೆ. ಅದೇ ರೀತಿ ಆ ಒಂದು ರಥೋತ್ಸವಕ್ಕೆ ಬಳಸಿರುವ ಪುಟ್ಟ ರಥ ಇದು. ಇಲ್ಲಿ ಒಂದು ಬಂಡೆಯ ಕೆಳಗಡೆ ಒಬ್ಬ ತಾಯಿ ನೆಲೆಸಿದ್ದಾರೆ. ಅವರ ಹೆಸರು ಗವಿ ಮಹೇಶ್ವರಮ್ಮ ಅಂತ. ಅವರ ಒಂದು ಸನ್ನಿಧಿಗೆ ಈಗ ನಾವು ಹೋಗ್ತಾ ಇದ್ದೀವಿ. ನೋಡ್ರಿ, ಅಲ್ಲಿ ನಿಮ್ಗೆ ಕಂಬ ಏನ್ ಕಾಣಿಸ್ತಾ ಇದೆ, ಆ ಒಂದು ಕಂಬ ಇರುವಂತ ಜಾಗ ಗವಿ ಮಹೇಶ್ವರಮ್ಮ ತಾಯಿಯವ್ರದ್ದು. ಬನ್ನಿ ಹೋಗೋಣ ಅಲ್ಲಿಗೆ. ಇಲ್ಲಿಂದ ತುಂಬಾನೇ ಚೆನ್ನಾಗಿರುವಂತ ಅದ್ಭುತವಾದ ಒಂದು ಸನ್ಸೆಟ್ ವ್ಯೂ ಪಾಯಿಂಟ್ ಇದು. Sunset view point. Compound ಸ್ವಲ್ಪ ಕುಸಿದು ಹೋಗಿದೆ. ಕುಸಿದು ಹೋಗಿರೋದ್ರ ಒಳಗಡೆ ನಾವೀಗ ಹೊರ ಹೋಗೋದು. <laughs> ಸುಮ್ಮನೆ ಒಂದು ಹಂಗೆ ಇರ್ಲಿ ಅಂತ. ಆದ್ರೆ ನೀವಂತೂ ಇಲ್ಲಿ ಬಂದ್ರೆ ಈ ರೀತಿ ಮಾಡಕ್ ಹೋಗ್ಬೇಡಿ. ಎಲ್ಲ ಮಳೆಯಿಂದ ಹೋಗಿದೆ.
ಒಂದು ಟ್ಯಾಂಕ್ ಅನ್ನ ನೋಡ್ಬೋದು. ಟ್ಯಾಂಕ್ ಅದೇ ಒಂದೊಳ್ಳೆ ವ್ಯೂ ಸ್ನೇಹಿತರೆ ಇದು. ಇಲ್ಲಿ ಉತ್ತನಹಳ್ಳಿಯ ಅಕ್ಕಯಮ್ಮ ಬೆಟ್ಟದ ಮೇಲೆ ಇರೋದು. ಬನ್ನಿ, ಈಗ ಒಂದು ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕ್. ಏನು ಬೇಜಾರ್ ಸಂಗತಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲೇ ನೋಡಿದ್ರು ಶಿಲ್ಪಿಗಳು ಉಟ್ಕೊಂಡ್ಬಿಟ್ಟಿದ್ದಾರೆ. ನಾನು ಈ ಮುಂಚೆನೂ ಕೆಲವೊಂದು ವಿಡಿಯೋಗಳಲ್ಲಿ ಇದೇ ರೀತಿ ಹೇಳಿದ್ದೆ. ಕೆಲವೊಂದು ಜಾಗ ಆಗಲಿ ಅವುಗಳನ್ನ ಸರಿಯಾಗಿ ಇಟ್ಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಆದರೆ ಹಾಳು ಮಾಡ್ತಾರೆ, ಏನು ಮಾಡೋದು? ಅವರವರ ಹೆಸರುಗಳನ್ನು ಬರೆದುಕೊಂಡು ಅವರ ಹೆಸರುಗಳನ್ನು ಕೆತ್ಬಿಟ್ಟು ಹೋಗಿರ್ತಾರೆ. ದೊಡ್ಡ ಮಹಾ ಸಾಧನೆ ಮಾಡಿರೋ ರೀತಿ ಅವರ ಹೆಸರುಗಳು ಮುಂದಿನ ಪೀಳಿಗೆಗಳು ನೋಡಬೇಕು ಅನ್ನೋ ಥರ. ಬೆಟ್ಟದ ಮೇಲೆ ಈ ರೀತಿಯ ಅನೇಕ ಒಂದು ರೀತಿ ನೀರು ತುಂಬಿರೋ ಹೊಂಡಗಳು ನಮ್ಗೆ ಸಿಗುತ್ತೆ. ಆ ಹೊಂಡಗಳಲ್ಲಿ ಸುಂದರವಾದ ಕಮಲಗಳು ತುಂಬಾನೇ ತುಳುಕ್ತಾ ಇರುತ್ತೆ, ತುಂಬಿ ತುಳುಕ್ತಾ ಇರುತ್ತೆ. ಸೊ ನೀವ್ ಏನಾದ್ರೂ ಈ ಒಂದು ಜಾಗ ಅಂದ್ರೆ ಅಕ್ಕಯಮ್ಮ ಬೆಟ್ಟ ಉತ್ತನಹಳ್ಳಿಗೆ ಇಲ್ಲಿಗೆ ಏನಾದ್ರೂ ಬರಬೇಕು ಅಂತಂದ್ರೆ ನನ್ನ ಸಜೆಷನ್ ನಿಮ್ಗೆ, ಬರೋ ಹಾಗಿದ್ರೆ ಮುಂಜಾನೆ ಬೇಗ ಬನ್ನಿ, ಅಂದ್ರೆ ಸನ್ರೈಸ್ ವ್ಯೂ ಪಾಯಿಂಟ್ ಅನ್ನ ನೋಡೋದಕ್ಕೆ. ಅದೇ ರೀತಿ ಇನ್ನು ಅದು ಬಿಟ್ರೆ ಸಂಜೆ ವೇಳೆಗೆ ಇಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂತಂದ್ರೆ ಸನ್ಸೆಟ್ ಅದೇ ರೀತಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಒಂದೊಳ್ಳೆ ವ್ಯೂ ಪಾಯಿಂಟ್ ಅಂತಾನೆ ಹೇಳ್ಬೋದು ಈ ಒಂದು ಜಾಗ ಚಾರಣಿಗರಿಗೆ.